ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜೋರಾಗಿ ಹೇಳ್ಬೇಕು. 4, 8. ನೋಡಿ, ಯೋಚನೆ ಮಾಡಿ. 8 ಕರೆಕ್ಟ್ ಆಗಿದೆ. ಈಗ ಯಾವ್ದಕ್ಕೂ ಉತ್ತರ 0 ಕೊಡ್ತಾ ಇದ್ದೀನಿ. ವೈಗೆ 0 ಕೊಟ್ರೆ ಎಕ್ಸ್ಗೆ ಎಷ್ಟು ಬರುತ್ತೆ? ಗುಡ್. ನೆಕ್ಸ್ಟ್ ಎರಡನೇ ಸಮೀಕರಣ x plus y equal to 5. ಈಗ ಮೊದಲು ಯಾವ್ದು ಬೆಲೆ ಕೊಡ್ತಾ ಇದ್ದೀನಿ? ಎಕ್ಸ್. ವೈ ಬೆಲೆ ಎಷ್ಟು ಬರುತ್ತೆ? ಯಾವ್ದು ಬೆಲೆ? ಎಸ್. ಸೊ ಇದಾದ ನಂತರ ಈ ರೀತಿ ಗ್ರಾಫ್ ಹಾಕೊಳ್ತೀರಿ. ಯಥಾವತ್ತಾಗಿ ನಿಮಗೆ ಗೊತ್ತಿದೆ, ದೊಡ್ಡದಾಗಿ ಗ್ರಾಫ್ ಕೊಟ್ಟಿರ್ತಾರೆ. ಕರೆಕ್ಟಾಗಿ ನಾನು ಸ್ವಲ್ಪ ಕೆಳಗೆ ಇಳಿಸಿದ್ದೀನಿ, ಯಾಕಂದ್ರೆ ನನಗೆ ಎಷ್ಟು ಬಂದಿದೆ ನೋಡಿ ಮೇಲೆ 8. ನನಗಿಲ್ಲಿ ಜಾಗ ಜಾಸ್ತಿ ಇರೋದ್ರಿಂದ ಆ ಕೆಲಸ ಮಾಡಿದ್ದೀನಿ. ಆದರೆ ನಿಮಗೆ ಕೊಡುವಂಥ ಉತ್ತರ ಪತ್ರಿಕೆಯಲ್ಲಿ ತುಂಬಾ ದೊಡ್ಡದಾಗಿ ಇರೋದ್ರಿಂದ ನಿಮ್ಗೆ ಆ ಥರ ಏನು ಸನ್ನಿವೇಶ ಬರಲ್ಲ. ಸೊ ಈ ರೀತಿಯಾಗಿ ಯಥಾವತ್ತಾಗಿ
ಅಭಾಗಲಬ್ಧ ಸಂಖ್ಯೆಯಲ್ಲಿ 2 ಮಾರ್ಕ್ಸ್ ಏನೇನಿದೆ? ಎಷ್ಟಾಯ್ತು? 2 ಅಥವಾ 0? 2. 2 ಕೌಂಟ್ ಮಾಡ್ರಿ, ಎಷ್ಟಾಯ್ತು? ಆಗತ್ತಲ್ವಾ? ನೀವು ಮಾಡೆಲ್ ಪೇಪರ್ಸ್ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ, ನೋಡಿದ್ದೀರಾ? ಅದರಲ್ಲಿರೋ ಎಲ್ಲ ಕ್ವಶನ್ಸು ಈಸಿ ಇದಾವೆ, ಡೈರೆಕ್ಟಾಗಿ ಕ್ಯಾನ್ಸಲ್ ಆಗಿ ಆನ್ಸರ್ಗಳು ಬರ್ತವೆ. ನೀವು ಮೇಯ್ನ್ ಏನು ಮಾಡ್ಬೇಕಂದ್ರೆ, ಈ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ವರ್ಜಿಸುವ ವಿಧಾನ ಏನು ಪ್ರಾಬ್ಲಮ್ಸ್ಗಳಿದಾವೋ ಅವನ್ನ ಒಂದ್ಸಲ ವರ್ಕೌಟ್ ಮಾಡಿ. ಯಾವ ಲೆಕ್ಕಗಳು ಕಷ್ಟ ಇಲ್ಲ, ಎಲ್ಲ ಈಸಿಯಾಗಿ x is equal to 3, y is equal to 2 ಈ ರೀತಿ ಬರ್ತವೆ. ಈ 2 ಮಾರ್ಕ್ಸ್
ಮಕ್ಕಳೇ, ನಮ್ಮ ಸತತ ಪ್ರಯತ್ನವೇ ನಮ್ಮ ಯಶಸ್ಸಿನ ದಾರಿ ಅಂತೇಳಿ ಡಾಕ್ಟರ್ APJ Abdul Kalam ರವರು ಹೇಳಿದ್ದಾರೆ. ಅವರ ಸ್ಫೂರ್ತಿದಾಯಕ ನುಡಿಗಳೊಂದಿಗೆ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಪ್ರಾರ್ಥನೆಯ ಮೂಲಕ ಮೊದಲನೇದಾಗಿ ಈ ಕಾರ್ಯಕ್ರಮ ಪ್ರಾರಂಭಿಸೋಣ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಪರೀಕ್ಷಾ ಪೂರಕ ಕಾರ್ಯಾಗಾರವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವು ಬೆಳಿಗ್ಗೆಯಿಂದ ಇಲ್ಲಿ ತನಕ ಕಾರ್ಯಾಗಾರ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ನಡೆಸಿಕೊಡ್ಬೇಕಾಗಿ.
ಹಾಗೆ.
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ ಧಾರ್ಮಿಕ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು.
ವೇದಿಕೆಯಲ್ಲಿ ಉದ್ಘಾಟನೆಯನ್ನು ನೆರವೇರಿಸಬೇಕಂತ ನಮ್ಮ ಮಾನ್ಯ ಯುವ ಉತ್ಸಾಹಿ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸಾಹೇಬ್ರೆ, ಮಾಜಿ ಮಾರ್ಚ್ 18ರಿಂದ ಪರೀಕ್ಷೆ ವೇಳಾಪಟ್ಟಿ ಪ್ರಕಟ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಮಕ್ಕಳು ಪರೀಕ್ಷೆಯನ್ನ ಭಯ ಇಲ್ಲದೆ ಯಾವ ರೀತಿ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ದಲಿತ ಸಂಘರ್ಷ ಸಮಿತಿಯವರು ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಸಮಿತಿಯವರು ಬೇರೆ ಬೇರೆ ಎಲ್ಲ ಚಟುವಟಿಕೆಗಳು ಮಾಡೋದ್ರ ಜೊತೆಗೆ ಇದೊಂದು ಉತ್ತಮವಾದ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ. ಇದು ತುಂಬ ಸಂತೋಷದ ವಿಚಾರ ಆಗಿದೆ. ಈ ಒಂದು ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ SLC ಪರೀಕ್ಷೆಯನ್ನು ಬರ್ತಕ್ಕಂಥ ಮಕ್ಕಳು 4700 ಮಕ್ಕಳಿದ್ದಾರೆ. ಈಗಾಗಲೇ ಇಲಾಖೆಯ ವತಿಯಿಂದ 3 ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಅದರಲ್ಲಿ ಈಗಾಗಲೇ 2 ಪರೀಕ್ಷೆಗಳು ಮುಗಿದಿದೆ. ಮೊದಲನೇ ಪರೀಕ್ಷೆಯಲ್ಲಿ ನಮ್ಮ ತಾಲೂಕಿನ ಫಲಿತಾಂಶ 50ರಷ್ಟು ಇತ್ತು. ಎರಡನೇ ಪರೀಕ್ಷೆಯಲ್ಲಿ ಅದು 80ರಷ್ಟು ಆಗಿದೆ. ಮೂರನೇ ಪರೀಕ್ಷೆ 23ನೇ ತಾರೀಕಿನಿಂದ ಈ ತಿಂಗಳು ಪ್ರಾರಂಭ ಆಗಲಿದೆ. ಹಾಗಾಗಿ ನಾವು ಮುಖ್ಯ ಪರೀಕ್ಷೆಯಲ್ಲಿ 100% ಫಲಿತಾಂಶವನ್ನು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಾಕೊಂಡಿದ್ದೇವೆ. ಈಗಾಗಲೇ ಒಂದು ಆಚರಣೆ
ಮಾಡೋದಕ್ಕೆ ನಾವು ಪ್ಲಾನ್ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಶಿಕ್ಷಣ, ನಮ್ಮ ಸಮಾಜ ಬದಲಾವಣೆ ಆಗೋದೇ ಶಿಕ್ಷಣದಿಂದ. ಎಲ್ಲ ವ್ಯವಸ್ಥೆಯನ್ನು ಶಿಕ್ಷಣದಲ್ಲಿ ಮಾತ್ರ ಬದಲಾವಣೆ ಮಾಡೋದಕ್ಕೆ ಸಾಧ್ಯ. ನಾವು ಏನೇ ಹೋರಾಟ ಮಾಡಿದ್ರು ಶಿಕ್ಷಣ ಬೇಕೇ ಬೇಕು. ಅದರಿಂದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ನಾವು SLC ಒಂದು ನಿಮಗೆ ಒಂದು ಉತ್ತಮವಾದ ಫಲಿತಾಂಶ ಬರಲಿ ಅನ್ನೋದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಾಗಾರದಲ್ಲಿ ಏನು ವಿದ್ಯಾರ್ಥಿಗಳು ಬಂದಿದ್ದೀರಿ, ನೀವೆಲ್ಲ ಇದನ್ನ ಉಪಯೋಗಿಸ್ಕೊಂಡು ಹೆಚ್ಚಿನ ಅಂಕ ತೆಗೆದು ಉತ್ತೀರ್ಣರಾಗಿ ನಿಮ್ಮ ಶಾಲೆಗೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ, ನಮ್ಮ ಊರಿಗೆ ಒಳ್ಳೆಯ ಕೀರ್ತಿಯನ್ನು ತರಬೇಕು.
ನಮ್ಮ ಸುರೇಶ್ ಅವರ ಕ್ಲಾಸಸ್ಸನ್ನು, ವಿಶೇಷ ಕ್ಲಾಸಸ್ಸನ್ನು ಇಲ್ಲಿ ಅವರು ಹಮ್ಮಿಕೊಳ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ನಮ್ಮ ಪಟ್ಟಣದ ಎಲ್ಲ 10th ವಿದ್ಯಾರ್ಥಿ ವಿದ್ಯಾರ್ಥಿನಿ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಅವರು ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ಅವರು ತಿಳಿಸಿದ್ದಾರೆ. ಇದರಿಂದ ಈ ಒಂದು ಏನು ಪೂರ್ವ ತಯಾರಿ ಕ್ಲಾಸಸ್ಸನ್ನು ಏನು ತಗೊಳ್ತಾ ಇದ್ದಾರೆ, ಅದು ಬಹಳ ಮುಖ್ಯ. ಏಕೆಂದರೆ ಎಕ್ಸಾಮ್ಗೆ ಇನ್ನೇನು ಕೆಲವೇ ತಿಂಗಳುಗಳಿರೋಂಥದ್ದು. ಅದರಿಂದ ನೀವು ಕೂಡ ಹೆಚ್ಚು ಗಮನವನ್ನು ವಹಿಸಿ ಶಿಕ್ಷಣವನ್ನು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ತಾವೆಲ್ಲರೂ ಕೂಡ ಓದಬೇಕಾಗುತ್ತೆ. ಈ ಒಂದು ತರಬೇತಿಯನ್ನು ತಾವೆಲ್ಲರೂ ಕೂಡ ಪಡಿಬೇಕಾಗುತ್ತೆ.
ಇಲ್ಲಿ ತಾವೆಲ್ಲರೂ ಕೂಡ ಇದ್ದೀರಾ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಿಮಗೆ ಅನೇಕ ಡೈವರ್ಷನ್ಸ್ ಇರುತ್ತೆ ಈಗಿನ ಒಂದು ಪ್ರಸ್ತುತ ವಾತಾವರಣದಲ್ಲಿ. ಮೊಬೈಲ್ ಫೋನ್ ಆಗಿರ್ಬೋದು, ಟ್ಯಾಬ್ಲೆಟ್ಗಳಾಗಿರ್ಬೋದು, ಇನ್ನು TV ಆಗಿರ್ಬೋದು, ಇವೆಲ್ಲವೂ ಕೂಡ ಡೈವರ್ಷನ್ಸ್ ಜಾಸ್ತಿ ಇರುತ್ತೆ. ಅದನ್ನು ನಮ್ಮ BEOರವ್ರಿಗೆ ನಾನು ಈಗಾಗಲೇ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ BEOರವರು ಮತ್ತು ನಮ್ಮ DH ಅವರು, ತಾಲೂಕು ಹೆಲ್ತ್ ಆಫೀಸರ್ ಇಬ್ಬರು ಸೇರಿ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕಾಗುತ್ತೆ. ಅತಿ ಶೀಘ್ರದಲ್ಲೇ ಇದಾಗಬೇಕು. ಮಕ್ಕಳಲ್ಲಿ ಬೆಳೀತಿರುವಂತಹ ಈ ಒಂದು ಸ್ಕ್ರೀನ್ ಅಡಿಕ್ಷನ್ ಏನಿದೆ, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಸ್ಕ್ರೀನ್ ಅಡಿಕ್ಷನ್ ಏನಿದೆ, ಅದನ್ನು ತಪ್ಪಿಸ್ಲಿಕ್ಕೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ನಾವು ನೋಡ್ತಿದ್ದೇವೆ, ಅತಿ ಹೆಚ್ಚು ಪ್ರೈಮರಿ ಸ್ಕೂಲಲ್ಲಿರೋ ಮಕ್ಕಳು, ಸೆಕೆಂಡ್ರಿ ಹೈಸ್ಕೂಲಲ್ಲಿರೋ ಮಕ್ಕಳಿಗೆ ಸಾಕಷ್ಟು ಇದರಿಂದ ಸಮಸ್ಯೆಗಳಾಗ್ತಾ ಇದೆ. ಅದರಿಂದ ಆ ವಿಚಾರದ ಬಗ್ಗೆ ಗಮನ ಹರಿಸಬೇಕು ಅಂತ ನಮ್ಮ BEOರವ್ರಿಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಾನೇನು ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ, ಯಾಕೆಂದರೆ ಇದೊಂದು ಪರೀಕ್ಷಾ ಪೂರ್ವ ತಯಾರಿ ಕಾರ್ಯಕ್ರಮ. ಇದು ನೀವೆಲ್ಲರೂ ಕೂಡ ಪಾಠವನ್ನು ಮಾಡಲಿಕ್ಕೆ ಯಾವ ರೀತಿ ಪರೀಕ್ಷೆಗೆ ತಯಾರಾಗಬೇಕು ಆ ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ಶಿಕ್ಷಕರು ಶಿಕ್ಷಕಿಯರೆಲ್ಲರೂ ಕೂಡ ಬಂದಿದ್ದಾರೆ, ಅವ್ರವ್ರ ಕೆಲಸ ಮಾಡ್ತಾರೆ. ನಾನು ನಿಮ್ಗೆಲ್ರಿಗೂ ಹೇಳೋದಿಷ್ಟೇ, ಇವತ್ತು ನಿಮಗೆ ಅತಿ ಪ್ರಮುಖವಾದಂತಹ ಒಂದು ಘಟ್ಟ. ಯಾಕೆಂತಂದರೆ 10th ನಿಮ್ಮ ಮೊದಲನೇ ಸ್ಟೆಪ್ಪು, ನಿಮ್ಮ ಲೈಫ್ನಲ್ಲೇ ಇದು ಮೊದಲನೇ ಸ್ಟೆಪ್. ಎರಡನೇ ಸ್ಟೆಪ್ ಬಂದು PU. ಯಾವತ್ತೂ ಕೂಡ ನಮಗೂ ಕೂಡ ನಮ್ಮ ಟೀಚರ್ಸು ನಮ್ಮ ಆದರೆ ಈ ಬಾರಿ ಮತ್ತಷ್ಟು ಹೆಚ್ಚಾಗಬೇಕದು. ಯಾಕಂದರೆ 73% ಸಾಲದು. ನಾವು ಪಟ್ಟಣ ನಗರ ನಮ್ಮ ಮೈಸೂರು ಟೌನ್ಗೆ ಹತ್ತಿರವಾಗಿರುವಂಥ ಒಂದು ಪ್ರದೇಶ, ಅತಿ ಹೆಚ್ಚು ಸಾಮಾಜಿಕವಾಗಿ ಆಕ್ಟಿವ್ ಆಗಿರುವಂಥ ಒಂದು ಪ್ರದೇಶ. ಅದರಿಂದ ಇನ್ನೂ ಹೆಚ್ಚು ಅಂಕಿಅಂಶಗಳನ್ನು ಪಡೆದುಕೊಂಡು ಈ ಬಾರಿ ಲಾಸ್ಟ್ ಟೈಮ್ ಏನು 73 ಇತ್ತು ಅದಕ್ಕೂ ಮೀರಿ ಈ ಬಾರಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಾವು 90% ಆದರೂ ಇವತ್ತು ರೀಚ್ ಮಾಡಲೇಬೇಕು ಅಂತ ನಮ್ಮ BEO ಮೂಲಕ ತಮ್ಮೆಲ್ಲರಿಗೂ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಈ ದಿವಸ ತಾವೆಲ್ಲರೂ ಕೂಡ ಬೆಳಿಗ್ಗೆಯಿಂದಲೇ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಾ. ಇದೊಂದು ಸಾಮೂಹಿಕವಾಗಿರುವಂಥ ಒಂದು ಕಾರ್ಯಕ್ರಮ. ನಿಮಗೆ ಈಗ ಅಲ್ಲಿ ಲಾಸ್ಟಲ್ಲಿ ಕೂತಿರೋರಿಗೆ ಸಾಕಷ್ಟು ಜನಕ್ಕೆ ಗೊತ್ತಾಗದೇ ಇರ್ಬೋದು. ಅದರಿಂದ ಎಲ್ಲ ಮಕ್ಕಳಿಗೂ ಕೂಡ ನಾವು ಪ್ರತ್ಯೇಕವಾಗಿ ಗಮನಿಸಿ ಅವ್ರಿಗೆ ಎಲ್ಲಿ ಯಾವುದು ವೀಕ್ ಇದ್ದಾರೆ, ಯಾವ ಸಬ್ಜೆಕ್ಟ್ನಲ್ಲಿ ವೀಕ್ ಇದ್ದಾರೆ ಅಂತ ಐಡೆಂಟಿಫೈ ಮಾಡೋಂಥದ್ದು ಮೂಲ ಕರ್ತವ್ಯ ನಮ್ಮ ಟೀಚರ್ಸ್. ಅದು BA first class result ತೊಗೊತಿರ್ತಾರೆ, distinction ತೊಗೊತಿರ್ತಾರೆ, ಅವ್ರಿಗೇನೆ ಹೆಚ್ಚು ಗಮನ ವಹಿಸೋದಲ್ಲ. ಆ ಕ್ಲಾಸ್ನಲ್ಲಿ ಯಾರು ಅತಿ ಕಡಿಮೆ ಅಂಕಾಂಶಗಳನ್ನು ತೊಗೊಂಡಿರ್ತಾರೆ, ಪಾಸಿಂಗ್ ಪರ್ಸೆಂಟೇಜ್ಗೆ ಬಾರ್ಡರ್ನಲ್ಲಿ ಇರ್ತಾರೆ, ಅಂಥವ್ರನ್ನ ಕೂರಿಸ್ಕೊಂಡು
ಪರೀಕ್ಷಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂಥ ಮಾನ್ಯ ಶಾಸಕರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ದಿನದ.
ದರ್ಶನ್ ಸರ್ ವಿಸ್ತಾರವಾಗಿ ಹೇಳಿದರು. ಇವತ್ತಿನ ಡಿಸಡ್ವಾಂಟೇಜ್ ಏನಿದೆ, ಅಡ್ವಾಂಟೇಜ್ ಏನಿದೆ, ನಾವು ಏನು ಸ್ಕ್ರೀನ್ ಟೈಮ್ನ ನೋಡ್ತೀವಿ ಅದನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊಬೈಲ್ ಫೋನ್ ಬಂದಿರೋದು ಮಾರಕನೂ ಹೌದು, ಅದರಿಂದ ಅಡ್ವಾಂಟೇಜು ಕೂಡ ಸಾಕಷ್ಟು ಇದೆ. ಸ್ಟಡಿ ಏನು ಹೇಳುತ್ತೆ ಅಂದರೆ, ಈಗಿನ ಸೈಂಟಿಫಿಕ್ ಸ್ಟಡೀಸು ಒಂದ್ಸತಿ ಮೊಬೈಲ್ ಫೋನ್ ಇಟ್ಕೊಂಡು ಸ್ಕ್ರೀನ್ನ ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ 17 ನಿಮಿಷ, ನೀವು ಬೇಕೋ ಬೇಡವೋ 17 ನಿಮಿಷ ಸ್ಕ್ರೀನ್ನ ಸ್ಕ್ರೋಲ್ ಮಾಡ್ತೀರಾ ಅಂತ ಈಗಿನ ಸೈಂಟಿಫಿಕ್ ಸ್ಟಡಿ ಹೇಳುತ್ತೆ. ಅದ್ರ ಬದಲಾಗಿ ಈಗ ನಾವೆಲ್ಲ ಓದಬೇಕಿದ್ರೆ ತುಂಬ ಕಷ್ಟ ಆಗ್ತಿತ್ತು ನಿಮಗೆ. ಆ ಥರ ಯಾವುದೇ ಕಷ್ಟಗಳು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇಲ್ಲ. ನಾವೆಲ್ಲ 10-10 ಕಿಲೋಮೀಟ್ರ್ 3 ಕೆಜಿ ನಡ್ಕೊಂಡ್ ಬರ್ತಿದ್ವಿ, 20-20 ಕೆಜಿ ಬ್ಯಾಗ್ಗಳಿರ್ತಿತ್ತು. ಆ ಥರ ಯಾವುದೂ ಹೊರೆಗಳನ್ನ ಇವತ್ತು ಕೊಟ್ಟಿಲ್ಲ. ಇವಾಗ ಟೆಕ್ನಾಲಜಿಲಿ ಕೂಡ ಈಗ ಸರ್ಕಾರದಿಂದನೂ ಕೂಡ ನಿಮಗೆಲ್ಲ ಏನು ಟ್ಯಾಬ್ ಇರ್ಬೋದು ಅಥವಾ ಏನು ಕಾರ್ಯಾಗಾರಗಳಿರ್ಬೋದು, ಇವಾಗ ಏನು ಕಾರ್ಯಾಗಾರ ಮಾಡ್ತಿದ್ದೀರಾ, ಆ ಥರದ್ದು ಎಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದಾರೆ. ನೀವು ಒಂದು ಟ್ಯಾಬ್ ಇಟ್ಕೊಂಡು ಮಕ್ಳುಗಳು ಯಾವುದು ಸಬ್ಜೆಕ್ಟ್ ನಿಮಗೆ ಗೊತ್ತಾಗ್ಲಿಲ್ಲ, ಅದು ಇವತ್ತು ಈಸಿಯಾಗಿ ಸಿಗ್ತಾ ಇದೆ. ನಮ್ಮ ಮಾಧ್ಯಮದಲ್ಲಿ ನೀವು ಏನೇ ತೆಗೆದ್ರು ಯಾವುದೇ.